ತಂದುಕೊಂಡು ಬಂದಂತ ಧರ್ಮಸ್ಥಳದ ಒಂದು ಕಾರ್ಯಕ್ರಮ ಬಹಳ ಶ್ಲಾಘನೀಯ. ಕೇವಲ karnataka ಕ್ಕೆ ಅಷ್ಟೇ ಸೀಮಿತವಾಗಿಲ್ಲ, ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ಅವರ ಕಾರ್ಯವ್ಯಾಪ್ತಿ ತುಂಬಾ ಚೆನ್ನಾಗಿ ಬೆಳೆದುಕೊಂಡು ಬಂದದ. ಬಹಳ ವ್ಯವಸ್ಥಿತವಾಗಿ ಅದನ್ನೆಲ್ಲ ಮಾಡುವಂತ ವ್ಯವಸ್ಥೆಯನ್ನು ಅವರು ಮಾಡಿಕೊಂಡು ಬಂದಿದ್ದಾರೆ. ಆದ್ರೂ ಮಧ್ಯೆ ಮಧ್ಯೆ ಇಂಥವೆಲ್ಲ ಬರ್ತಾ ಇರ್ತಾವ. ಇದು ಈಗಿನ ಕಾಲದಲ್ಲಿ ಅಂತಲ್ಲ, ಹಿಂದೆ ನಾವು ಇತಿಹಾಸಕ್ಕೆ ಹೋದ್ರೆ ಭೈರಾದೇವಿ ಅಂತ ಒಬ್ಬ ಹೆಣ್ಣುಮಗಳು ಮಂಗಳೂರು ಭಾಗದಲ್ಲಿ ಮಾಡಿದಂತ ಅದ್ಭುತವಾದ ಕೆಲಸ. ಆದ್ರೆ ಅದಕ್ಕೆ ಅನುಕೂ ಅನಾನುಕೂಲತೆಯನ್ನ ಮಾಡಿದಂತವರು ಒಳಗಿದ್ದವರೇ ಅನಾನುಕೂಲತೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದರು. ಕಿತ್ತೂರು ರಾಣಿ ಚೆನ್ನಮ್ಮ, ಬುದ್ಧನಿಗೆ ಇನ್ನೂ ಎಷ್ಟು ಜನ ಬೇಕು ಇತಿಹಾಸಕ್ಕೆ ಹೋದ್ರೆ ಅವರೆಲ್ಲರಿಗೂ ಮಾಡಿದ ಒಳ್ಳೆಯ ಕೆಲಸಗಳಿಗೆ ತಿರುಗಿ ಬಿದ್ದಂತ, ನಮ್ಮ ಹತ್ತಿರ ಇದ್ದವರೇ ತಿರುಗಿ ಬಿದ್ದಂತ ಇತಿಹಾಸಗಳನ್ನ ನಾವು ನೋಡ್ತೇವೆಲ್ಲ, ಇತಿಹಾಸದಲ್ಲಿ ಓದ್ತೇವೆ. ಇದು ಒಂದು ಹಾಗೇನೆ ಇಷ್ಟು ಎಷ್ಟೋ ಜನ ಸ್ವಾಮಿಗಳಿಗೂ ಭಕ್ತರಿಗೂ ರಾಜಕಾರಣಿಗಳಿಗೂ ಇವೆಲ್ಲ ಇರೋವೆ, ಬರ್ತಾ ಇರ್ತಾವೆಲ್ಲ. ಆ ಬರುವುದನ್ನ ಧರ್ಮ ಮತ್ತು ಕಾಯ್ದೆ ಒಳಗೆ ನಾವು ಅದನ್ನ ನೋಡ್ಕೊಂಡು ಹೋಗ್ತಕ್ಕಂತ ವ್ಯವಸ್ಥೆಯನ್ನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಈ ದೇಶದಲ್ಲಿ ಕಾಯ್ದೆಗಳು ಇತ್ತಿತ್ತಲಾಗೆ ಬಹಳಷ್ಟು ಸಡಿಲಾಗ್ತಾ ಇದಾವೆ, ಬಹಳಷ್ಟು ಸಡಿಲಾಗ್ತಾ ಇದಾವೆ ಅಂದ್ರೆ ಅವು ಇಂಥವೆಲ್ಲ ಹುಟ್ಟಲಿಕ್ಕೆ ಬಹಳ ಕಾರಣವಾಗ್ತಾ ಇದಾವೆ. ಇವತ್ತು ನಾವು ಸಿಂಗಾಪುರಕ್ಕೆ ಹೋದ್ವಿ ಅಂದ್ರೆ, ಇವತ್ತು ದುಬೈಗೆ ಹೋದ್ವಿ ಅಂದ್ರೆ ಆ ಕಾಯ್ದೆ ಒಳಗೆ ಇರ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ಕೊಳ್ತೀವಿ. ಇಲ್ಲಿ ನಮ್ಮಲ್ಲಿ ಹಂಗಿಲ್ಲ, ಅತಿಯಾದ ಪ್ರಜಾಪ್ರಭುತ್ವವಾಗಿ ನಮ್ಮನ್ನೇ ನಾವು ಹಾಳು ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆಯಲ್ಲಿ ಬರ್ತಾ ಇದ್ದೇವೆ. ಹಾಗಾಗಿ ಅವರು ಮಾಡಿದಂತ ಕೆಲಸಗಳಿಗೆ ಕಪ್ಪು ಚುಕ್ಕಿಯನ್ನ ತರ್ತಕ್ಕಂಥ ಕೆಲಸವನ್ನ ಏನು ಕೆಲವೊಂದು ಜನ ಮಾಡ್ತಾ ಇದ್ದಾರೆ, ಇದು ಬಹಳ ಒಳ್ಳೆಯ ಕೆಲಸ ಅಲ್ಲ.
ಅಣ್ಣ ಒಂದೇ ಹಿಂದೂರ್.
ಇದು ಸಮಾಜಕ್ಕೆ, ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ, ಶಿಕ್ಷಣಕ್ಕೆ, ಅದರ ಜೊತೆಗೆ ಅನೇಕ ನಮ್ಮ ಹಳೆಯ ಗುಡಿಗಳಿಗೆ, ನೂರಾರು ವರ್ಷ ಗುಡಿಗಳಿಗೆ ಹಣ ಸಹಾಯವನ್ನು ಮಾಡಿ ಈ ದೇಶಕ್ಕೆ ಒಂದು ಒಳ್ಳೆ ಚಿಂತನೆಯನ್ನ ತಂದು ಕೊಡ್ತಕ್ಕಂಥ, ಒಳ್ಳೆಯ ಧರ್ಮದ ಮಾರ್ಗವನ್ನ, ನೀತಿಯ ಮಾರ್ಗವನ್ನ ತಂದು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಸದಾ ಕಾಲ ರತ್ನವರ್ಮ ಹೆಗ್ಗಡೆಯವರಿಂದ ಹಿಡಿದು ಇಲ್ಲಿಯವರೆಗೆ ಪೂಜ್ಯರು ಬಂದ ಮೇಲೆ, ಅವರು ಯುರೋಪಕ್ಕೆ ಹೋಗಿ ಬಂದ ಮೇಲೆ ಬಹಳಷ್ಟು ಬದಲಾವಣೆಯನ್ನ ತರ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಅದು ಯಾರಿಗಾಗಿ ಅಂದ್ರೆ ಸಮಾಜಕ್ಕಾಗಿ, ಜನರಿಗಾಗಿ, ಬಡವರಿಗಾಗಿ ಅನ್ನೋದನ್ನ ತಿಳ್ಕೊಂಡು ಮಾಡಿದಂತ ಕೆಲಸವನ್ನ ಹೆಂಗ ಬೆಳೀತದೆ, ಬೆಳೆದ ಮೇಲೆ ಸಹಜವಾಗಿ ಕೆಲವು ಜನ ವಿರೋಧಿಗಳು ಬರ್ತಕ್ಕಂಥದ್ದೇ. ಅದೆಲ್ಲವನ್ನ ಧರ್ಮ ಮತ್ತು ಕಾಯ್ದೆ ಒಳಗೆ ನಾವು ನಿಂತು ಹೆದರಿಸತಕ್ಕಂಥ ಕೆಲಸವನ್ನ ದೇವರು ನಮಗೆಲ್ಲ ಕೊಟ್ಟಿದ್ದಾನೆ. ಹಾಗೆ ಆ ಮಂಜುನಾಥ ಕೊಟ್ಟಿರ್ತಕ್ಕಂಥ ವ್ಯವಸ್ಥೆಯನ್ನ ನಾವೆಲ್ಲ ಮಾಡಿಕೊಂಡು ಮತ್ತೆ ಅದನ್ನ ಹೆದರಿಸಿ ಸತ್ಯದ ಕಡೆ ನಾವೆಲ್ಲ ಹೋಗ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ ಎರಡು ಮಾತುಗಳಿಗೆ ವಿರಾಮ.